ನಮ್ಮ ವ್ಯವಹಾರಗಳೆಲ್ಲ ಲಾಕ್ ಆದಂಗೆ ಆಗ್ಬಿಟ್ಟದೆ. ದಯವಿಟ್ಟು ತಾಯಿ ನೀವು ನಮ್ಮ ಮೇಲೆ ಕರುಣೆ ತೋರಿಸಿ, ನಿಮ್ಮ ಆಶೀರ್ವಾದ ಕೃಪಾ ಕಟಾಕ್ಷ ಅನುಗ್ರಹ ಇದ್ದು ಈ ಲಾಕ್ ಇವತ್ತು ಓಪನ್ ಆಗಿಬಿಡ್ಬೇಕು ಅಂತೇಳಿ.
ಹ್ಞೂ
ಇವರು ದರಿದ್ರ ಹೋಗೋದಿದ್ದರೆ, ಇವ್ರ ಹಣೆ ಬರ ಚೆನ್ನಾಗಿದ್ದರೆ ಎಲ್ಲ ನಾವು ಹೋಗ್ಬಿಟ್ಟು ಒಂದು ಜನಗಳು ಓಡಾಡ್ತಾ ಇರ್ತಾರಲ್ಲ, ಅಲ್ಲೆಲ್ಲ ನಾವು ಒಂದು ಕಡೆ ಇಲ್ಲ ಅಲ್ಲಿ ಹೋಗೋದು ತುಳಿಯೋ ದಾರಿಯಲ್ಲಿ ಎಲ್ಲೋ ಒಂದು ಕಡೆ ಹಿಂಗೆ ಇಟ್ಬಿಡ್ಬೇಕು.
ಹ್ಞೂ ಹ್ಞೂ ಓಪನ್ ಮಾಡಿಡೋದಲ್ಲ?
ಇಟ್ಬಿಟ್ಟು ಹಾಂ ಹಂಗೆ ಇಡಬೇಕು, ಲಾಕೇ ಆಗಿರ್ಬೇಕು, ಲಾಕ್ ಮಾಡಿನೇ ಇರಬೇಕು.
ಓಕೆ, ಲಾಕ್ ಆಗೇ ಇರುತ್ತೆ. ಇಲ್ಲಿ ಕೂಡ ಲಾಕ್ ಮಾಡಿನೇ ಇಡಬೇಕು. ಓಕೆ.
ಆಮೇಲೆ ದೇವ್ರಿಗೆ ಸಂಕಲ್ಪ ನಮಸ್ಕಾರ ಹಾಕ್ಕೊಂಡು ಒಂದು ಪೂಜೆ ಮಾಡ್ಕೊಂಡು ನಿಧಾನವಾಗಿ ಎಲ್ಲೋ ಒಂದು ಕಡೆ ಬಂದು ನಿಂತ್ಕೊಂಬಿಡ್ಬೇಕು.
ಹ್ಞೂ
ಅದ್ರ ನೋಡ್ಬೇಕು, ಯಾರಾನ ಇವ್ರ ಅದೃಷ್ಟ ಚೆನ್ನಾಗಿದ್ದು ಪುಣ್ಯಾತ್ಮ ಲಾಕನ್ನು ಓಪನ್ ಮಾಡಿದ್ರೆ ತಗೊಳಪ್ಪ ಇವ್ರ ಅದೃಷ್ಟ ಚೇಂಜ್ ಅಲ್ಕ.
ಹ್ಞೂ ನಮಸ್ಕಾರ ವೀಕ್ಷಕರೇ. ಸೊ raghavendra ಅವರ ಒಂದು ಇಂಪಾರ್ಟೆಂಟ್ ಪ್ರಶ್ನೆ. ನಾನು ಸಾಕಷ್ಟು ದೇವಸ್ಥಾನಗಳಲ್ಲಿ ಕೆಲವೊಂದು ವಿಡಿಯೋಗಳಲ್ಲಿ ನಮ್ಮ ವೀಕ್ಷಕರು ನೋಡಿರ್ತಾರೆ. ಸುಮಾರು ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಕೆಲವೊಂದು ಲೈನಲ್ಲಿ ಬೀಗಗಳಾಕೋ ಒಂದು ಒಂದು ಕಾನ್ಸೆಪ್ಟ್, ಅದೊಂದು ಪದ್ಧತಿನೋ ಏನೋ ಅದೊಂದು ಕಲ್ಚರ್ ಆಗಿದೆ. ಸಾಕಷ್ಟು ದೇವಸ್ಥಾನಗಳಲ್ಲಿ ನಮ್ಮ ಶತ್ರುವಿಗೆ ಬೀಗ ಹಾಕಬೇಕು, ಅವ್ರ ಬಾಯಿ ಬೀಗ ಹಾಕ್ಬಿಡೋದು, ಬಂದು ಬಂದ ಆಗೋ ಥರ ಒಂದು ಕಾನ್ಸೆಪ್ಟಲ್ಲಿ. ಮತ್ತು ಇನ್ಯಾರೋ ಅವ್ರ ವೈರಿಗಳಿರ್ತಾರೆ, ಮತ್ತು ಯಾರೋ ಅವ್ರಿಗೆ ಆಗದೆ ಇರೋರು ಇರ್ತಾರೆ. ಸೊ ಅವ್ರ ಹೆಸ್ರು ಹೇಳಿ ಸೊ ಬೀಗ ಹಾಕ್ಬಿಡೋದು. ಈ ಒಂದು ಬೀಗ ಹಾಕಿ ಬಂದರೆ ಯಾರ್ದೋ ಹೆಸ್ರು ಹೇಳಿ ಇಲ್ಲೆಲ್ಲೋ ಒಂದು ದೇವಸ್ಥಾನದಲ್ಲಿ ಬೀಗ ಹಾಕಿ ಆ ಬೀಗನ ಎತ್ಕೊಂಡು ಆ ಕೀ ಕೈ ಅದು ಮೋಸ್ಟ್ಲಿ ಅವ್ರಿಗೆ ಎತ್ಕೊಂಬಂದ್ಬಿಡ್ತಾರೆ. ಬೀಗ ಮಾತ್ರ ನಾನು ನೋಡಿರೋದು, ಬೀಗ ಹಾಕಿರೋದು. ಸೊ ಅದು ಹಾಕಿ ಬಂದಾದಮೇಲೆ ಒರಿಜಿನಲ್ ಅವ್ರ ಹೆಸ್ರು ಯಾರು ಹೇಳಿ ಹಾಕಿರ್ತಾರಲ್ಲ ಅವ್ರಿಗೇನಾದರೂ ಅದು ಡ್ಯಾಮೇಜ್ ಮಾಡುತ್ತಾ ಅನ್ನೋದು ಒಂದು ಪ್ರಶ್ನೆ ನನ್ನಲ್ಲಿ ಇತ್ತು. ಯಾಕಂದರೆ ಆ ಥರ ಬೀಗ ಹಾಕಿಸ್ಕೊಂಡು ಅವ್ರ ಹೆಸ್ರು ಯಾರೋ ಹೇಳಿರ್ತಾರಲ್ಲ, ಅವ್ರು ಯಾರಿಗೂ ಏನಾಗೈತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಇದು ಸಾಮಾನ್ಯ ಬೀಗ ಹಾಕಿರ್ತಾರೆ, ಬಟ್ ಅವ್ರಿಗೆ ಅದು ರಿಸಲ್ಟಲ್ಲಿ ಹೊಡ್ತಾ ಎಫೆಕ್ಟು ಇಲ್ಲ, ಅವ್ರದ್ದೇನಾನ ಬಿಸ್ನೆಸ್ಗಳಿಗೆ ಬೀಗ ಹಾಕಿದಂಗೆ ಆಯಿತಾ, ಇಲ್ಲ ಅವ್ರಿಗೇನಾದರೂ ತೊಂದರೆ ಆಯಿತಾ, ಅದು ಯಾರಿಗೂ ಕಾಣಿಸ್ತಾ ಇಲ್ಲ. ಬಟ್ ಇದನ್ನು ಒರಿಜಿನಲ್ ಆಗಿ ನೀವು ಬಿಡಿಸಿ ಹೇಳಿ, ಹಿಂಗೆ ಬೀಗ ಹಾಕಿದ್ರೆ ಎಫೆಕ್ಟ್ ಹೋಗಿ ತಗುಲುತ್ತಾ ಅವ್ರಿಗೆ ಅಂತ.
ಮೊದಲಿಗೆ ವೀಕ್ಷಕರಿಗೆ ನಮಸ್ಕಾರ. ಯಾವುದೇ ಒಂದು ಕಾರ್ಯಕ್ರಮ ನಮ್ಮ ಸ್ಟಾರ್ಟ್ ಮಾಡಬೇಕು ಅಂತಂದಾಗ, ಶುರು ಮಾಡಿದಾಗ ಸನಾತನ ಧರ್ಮ ಫಸ್ಟು ಮೊದಲಿಗೆ ಗಣೇಶನ ಬೇಕು. ಓಂ ಗಂ ಗಣಪತಿಯೇ ನಮಃ. ಗಣೇಶನ ತಿಳ್ಕೊಂಡು ನಾವು ಆರಾಧ ಪೂಜೆ ಮಾಡೋಂಥ ತಾಯಿ, ಆ ಆರಾಧ್ಯ ದೈವ ದೇವತೆ ಚಾಮುಂಡೇಶ್ವರಿನ ತಿಳ್ಕೊಂಡು ಆ ಮಹಾತಾಯಿ ಆಶೀರ್ವಾದ ಮೇಲೆ ಆ ತಾಯಿ ಇದ್ರ ಮೇಲೆ ಹೋಗೋಣ. ಇದೇ ನೋಡಿ, ಇದು ಬೀಗ ಅಂತ ಹೇಳ್ತೀವಿ.
ಹ್ಞೂ
ಇದ್ರದ್ದು ತುಂಬ ಜನಕ್ಕೆ ನಾವು ಸರ್ಚ್ ಮಾಡಿದ್ದು ನೋಡಿದ್ಮೇಲೆ ಇದು ಬೀಗ ಹಿಂಗೆ ಹಾಕೈತೆ ಅಂದರೆ ಕೆಲವ್ರು ಹೇಳ್ತಾ ಇರ್ತಾರೆ, ನೀವು ಅಬ್ಸರ್ವ್ ಮಾಡ್ತಾ ಇರ್ತೀವಿ, ನಾವೆಲ್ಲ ಕಡೆ ನೋಡಿರ್ತೀವಿ.
ಹ್ಞೂ ಹೌದು, ಹ್ಞೂ ನೋಡಿರ್ತೀವಿ.
ಅವ್ರೇನ ಅಕಸ್ಮಾತ್ ಊರಲ್ಲೇ ಆಗಲಿ, ಒಂದು ಬಿಸ್ನೆಸ್ಸಲ್ಲೇ ಆಗಲಿ, ಇಲ್ಲ ಇಲ್ಲಿ ಅಕ್ಕಪಕ್ಕದಲ್ಲಾಗಲಿ, ಇಲ್ಲ ನಿಮಗೂ ಕೆಲವ್ರಿಗೆ ವೈರತ್ವಗಳಿರ್ತವೆ.
ಹ್ಞೂ ಹ್ಞೂ ಹ್ಞೂ
ಬಿಸ್ನೆಸ್ ಮಾಡೋರಿಗೆ ಕೋಟಿ ಕೋಟಿ ದುಡ್ಡು ದುಡಿತಾ ದುಡಿತಾ ಇರ್ತಾರೆ.
ಹ್ಞೂ
ಅಂಥವ್ರಿಗೆಲ್ಲ ಏನು ಹೇಳ್ತಾರೆ, ಇವನೇನೋ ಬಲೆ ನಿಗಿರ್ತಾವನೇ, ಇವನಿಗೊಂದು ಬೀಗ ಹಾಕಣ ಅಂತಾರೆ. ಸರ್ವೇ ಸಾಮಾನ್ಯವಾಗಿ ಮಾತಾಡ್ಕೊಂಡಿರ್ತಾರೆ. ಕೇಳಿದ್ದೀರಲ್ಲ ಇದು?
ಇಲ್ಲ, ಅದು ಸಾಮಾನ್ಯವಾಗಿ ಈಗ ಯಾರು ಅಂಥವ್ರು ಮಾತಾಡಲ್ಲ, ಯಾಕಂದರೆ ಇವೆಲ್ಲ ತುಂಬ ಡೇಂಜರ್ ವಿಚಾರ.
ಹಾಂ
ಬಟ್ ಒಳಗೆ ಇರ್ತದೇನೋ, ಈಚೆ ಹೇಳಲ್ಲ.
ಒಳಗೆ ಮಾತಾಡಿರ್ತಾರೆ. ಅಂದರೆ ಅವ್ರಿಗೆ ಬೇಕಾದವ್ರ ತಾವು ಮಾತಾಡಿರ್ತಾರೆ.
ಹ್ಞೂ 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 ಹ್ಞೂ
ಅಂದರೆ ಈಗ ಎದುರಿಗೆ ಮಾತಾಡಲ್ಲ. ಈಗ ಕೆಲವರು ವ್ಯವಹಾರ ಮಾತಾಡ್ತಾ ಇರ್ತಾರೆ, ಯಾರೋ ಒಬ್ಬ ಈಗ ಅವರೇನೋ ಕೋಟಿ ಕೊಟ್ಟಿದ್ದೋ ನಿಂಗೇನೋ ನಮ್ಮ ಎದುರಿಗೆ ಹೋಗಿರ್ತಾರೆ. ಅವ್ನು ಹೋದ್ಮೇಲೆ ಇವ್ರು ಅನ್ಕೊಳೋದು ಕೂತ್ಕೊಂಡು ಪಕ್ಕದಲ್ಲಿ, ಇವನೇನು ಬಲೆ ನಿಗಿರ್ತಾವನಪ್ಪ, ಬಲೆ ದುಡ್ಡು ಒಂದು, ಇವ್ನಿಗೆ ಹೆಂಗನ ಮಾಡಿ ಒಂದು ಲಾಕ್ ಮಾಡೋಣ ಅನ್ನೋದು.
ಹ್ಞೂ
ಇವ್ರಿಗೆ ಏನಂದ್ರೆ ಅವ್ರು ಬೆಳೀತಾ ಇದ್ರೆ ಇವ್ರಿಗೆ ಸಹಿಸೋಕ್ಕಾಗಲ್ಲ, ಅಸೂಯೆ, ಹೊಟ್ಟೆ ಕಿಚ್ಚು.
ಅಸೂಯೆ, ಹೊಟ್ಟೆ ಕಿಚ್ಚು. ಹ್ಞೂ
ಇಂಥದ್ದು ಏನಾಗ್ತದೆ ಅಂತಂದರೆ ಈ ಥರ ಒಂದು ಆಲ್ಮೋಸ್ಟ್ ನೀವು ನೋಡಿರ್ತೀರಿ, ನಾವು ಕೆಲವು ಕಡೆ ಎಲ್ಲ ನೋಡಿದ್ದೀವಿ, ಎಲ್ಲ ಕೆಲವು ದೇವಸ್ಥಾನಗಳೆಲ್ಲ ಹೋಗಿ ಬೀಗ ಹಾಕಿರ್ತಾರೆ.
ಹ್ಞೂ ತುಂಬ ನೋಡಿದ್ದೀವಿ. ಯಾಕಂದರೆ ಈ ಬೀಗಗಳು ಕೋಟಿ ಕೋಟಿ ಬೀಗಗಳನ್ನು, ಯಾಕಂದರೆ ಲೈನಾಗಿ ಈಗ ಸುಮಾರು ಬೀಗಗಳು ಹಾಕಿದ್ದಾರೆ.
ದೇಶ <laughs> ಹೌದು,
ಆ ಬೀಗಗಳನ್ನ ಮಾರ್ಕೊಂಡ್ರೆ ತೂಕಕ್ಕೆ ಹಾಕಿದ್ರೆ ಎಷ್ಟೋ ದುಡ್ಡು ಅದರಲ್ಲಿ ಬರುತ್ತೆ.
<laughs> ಎಷ್ಟೋ ದುಡ್ಡು ಆತೈತೆ.
ಅಷ್ಟು ಬೀಗಗಳು ಬಂಧಿಸಿದೆ, ಅಂದರೆ ಹಾಕಿದ್ದಾರೆ.
ಹೌದು,
ಅದು ಏನು ಅನ್ನೋದು ಪ್ರಶ್ನೆ.
ಅಂದರೆ ಇದು ಧನಲಕ್ಷ್ಮಿ ಯೋಗ ಅಂತ ಹೇಳ್ತೀವಿ. ಈ ಬೀಗ ನೀವು ನೋಡೋದಕ್ಕೆ ಇದು ಸಾಮಾನ್ಯವಾಗೈತೆ ನೋಡ್ರಿ.
ಹ್ಞೂ ಹ್ಞೂ
ಇದು ಹಿಂಗೆ ಓಪನ್ ಮಾಡಿದ್ರೆ ಓಪನ್ನು ಅಲ್ಲ, ಹಿಂಗೆ ಲಾಕ್ ಮಾಡಿದ್ರೆ ಲಾಕು.
ಹೌದು
ಇಡೀ ನಮ್ಮ ಭವಿಷ್ಯ ಈ ಬೀಗದಲ್ಲಿ ಐತಿ.
ಹೌದು. ಹ್ಞೂ ಹಾಂ ಹೇಳಿ.
ಹೆಂಗೆ ನೋಡಿ, ಈ ಬೀಗ ಏನು ಹೇಳ್ತೀವಿ, ಇಡೀ ಲೈಫ್ಗೆ ಒಬ್ಬ ಮನುಷ್ಯನಿಗೆ ಲಾಕು ಮಾಡ್ಬೋದು, ಅರ್ಥ ಆಯ್ತಾ?
ಹ್ಞೂ ಹ್ಞೂ ಹ್ಞೂ
ಮತ್ತು lock open ಮಾಡ್ಬೋದು. ಇದು ಎಲ್ ಇದು ಇದರಲ್ಲೇ ನಮ್ಮ ಜೀವನ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಓಕೆ.
ಈ ಬೀಗ ಏನು ಹೇಳ್ತೀವಿ ಅಂತಂದರೆ, ಕೆಲವರು ಪ್ರತಿಯೊಂದು ಧನಲಕ್ಷ್ಮಿ ಯೋಗ, ಕೆಲವ್ರಿಗೆ ಅದೇ ನಾವು ಹೇಳ್ತೀವಲ್ಲ, ದುಡಿತಾ ಇರ್ತಾರೆ, ಕೋಟಿ ಕೋಟಿ ವ್ಯವಹಾರಗಳು ತುಂಬ ಅಭಿವೃದ್ಧಿ ಆಗಿರ್ತದೆ, ಆಮೇಲೆ ಆಟೋಮೆಟಿಕ್ಕಾಗಿ ನಿಂತೋಗಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಚೆಂದಾಗಿ ನಾವು ನೋಡಿದ್ದಂಗೆ ತುಂಬ ಚೆನ್ನಾಗಿ ನಡೀತಾ ಇರ್ತವೆ ಮನೆಗಳೆಲ್ಲ, ಒಳ್ಳೆ ಅಭಿವೃದ್ಧಿವಾಗಿ ಆರ್ಥಿಕವಾಗಿ ಚೆನ್ನಾಗಿರ್ತವೆ.
ಹ್ಞೂ
ಅಂಥವು ಮನೆ ದಿನ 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 ಕುಸಿತ ಬರ್ತಾ ಇರ್ತವೆ.
ಹ್ಞೂ
ಆವಾಗ ಏನು ಅನ್ಕೊಂತೀವಿ ನಾವು, ಏನು ನಮ್ಮದು ಕೋಟಿ ಕೋಟಿ ವ್ಯವಹಾರ ಚೆನ್ನಾಗಿ ಮಾಡ, ಯಾಕಂದ್ರೆ ದುಡ್ಡು ಕಾಸು ನೋಡಿದಂಥವರು, ಈ ಚೆನ್ನಾಗಿ ಅಭಿವೃದ್ಧಿ ಇದ್ದಂಥವರು ಇವತ್ತು ಕೆಳಗಿನ ಮಟ್ಟಕ್ಕೆ ಬಂದಾಗ ಅವ್ರ ಲೈಫಲ್ಲಿ ಅವ್ರ ಜೀವನ ನೆನ್ಸ್ಕೊಳ್ಳೋದು ತುಂಬ ಕಷ್ಟ.
ಹ್ಞೂ ಹ್ಞೂ ಹ್ಞೂ
ಅದು ಯಾವ ಶತ್ರುಗೂ ಬೇಡ ಅಂತ ಹೇಳ್ತೀವಿ, ಆ ಥರ ಜೀವನ ಅದು.
ಹ್ಞೂ ಹ್ಞೂ
ಇದೇನಾತೈತೆ, ಅಭಿವೃದ್ಧಿ ಆದವರು ನಾವು ಅಷ್ಟು ದುಡಿದು ಇದು ಮಾಡಿದವರು ದುಡ್ಡು ನಿಲ್ತಾ ಇಲ್ಲ, ಈ ಕಡೆ ಸಾಲದ ಹೊರೆನೂ ಜಾಸ್ತಿ ಆಗೈತೆ, ಆಮೇಲೆ ಮುಂದುವರಿತಾನೇ ಇಲ್ಲ, ಏನು ಕೆಲಸಗಳಾಗಿಲ್ಲ ಅಂತಂದಾಗ ಇಲ್ಲಿ ಏನು ತಿಳ್ಕೊಬೇಕು ಅಂತಂದರೆ, ನಾವು ನಮಗೆ ಯಾರೋ ವೈರುಗಳು ಬೀಗ ಹಾಕಿದ್ದಾರೆ, ನಮ್ಮ ವ್ಯವಹಾರಗಳಿಗೆ ಬೀಗ ಹಾಕಿದ್ದಾರೆ, ನಮ್ಮ ಕೆಲಸಗಳಿಗೆ ಬೀಗ ಹಾಕಿದ್ದಾರೆ, ಓ ಅಂದರೆ ಇವಾಗ ಓಡೋ ಕುದುರೆಗೆ ಬೀಗ ಹಾಕಿದ್ದಾರೆ, ನಿಲ್ಲಿಸಿದ್ದಾರೆ ಅಂಥೇಳಿ ನಾವು ಅದನ್ನು ಆಲ್ಮೋಸ್ಟ್ ಗೊತ್ತಿರ್ತದೆ, ಮೈಂಡಿಗೆ ಬಂದಿರ್ತದೆ.
ಹ್ಞೂ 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 ನಿಲ್ಲಿಸಿದ್ದಾರೆ ಅಂತ ಆಯಿತು. ಹ್ಞೂ ಸೊ ಅದನ್ನು ಥಿಂಕ್ ಮಾಡ್ಕೊಂಡು ಅದ್ರ ಬಗ್ಗೆ ಎಚ್ಚರಿಕೆ ತೊಗೋಬೇಕು.
ಅದು ಥಿಂಕ್ ಮಾಡಿ ಎಚ್ಚರಿಕೆ ತಗೊಬೇಕು. ಎಚ್ಚರಿಕೆ ತಗೊಂಡಿಲ್ಲ ಅಂತಂದರೆ ಅದರ ನಷ್ಟ ಅವ್ರಿಗೆ ಅನುಭವಿಸಿದವ್ರಿಗೆ ಗೊತ್ತಿರ್ತದೆ ಇದು.
ಹ್ಞೂ ಹ್ಞೂ
ಇವಾಗ ನಮಗೆ ಇದು ಹಿಂಗೆಲ್ಲ ಆದಾಗ ಏನು ಮಾಡಬೇಕು?
ಹ್ಞೂ
ಕೆಲವರು ಏನು ಹೇಳ್ತೀವಿ ಅಂತಂದರೆ ಧನಲಕ್ಷ್ಮಿ ಯೋಗ ಬೇಕು.
ಹ್ಞೂ ಹ್ಞೂ
ಮತ್ತು ಕೋಟಿ ಕೋಟಿಗಳು ವ್ಯವಹಾರಗಳು ಮಾಡಿರ್ತಾರೆ, ಮಾಮೂಲಿ ಸಣ್ಣ ಪುಟ್ಟ ವ್ಯವಹಾರಗಳು ಮನೆಯಲ್ಲಿನ ನಮ್ಮ ರೈತರು ಪ್ರತಿಯೊಬ್ಬರದ್ದು ವ್ಯವಹಾರಗಳು ಎಲ್ಲ ನಿಂತಿರ್ತವೆ.
ಹ್ಞೂ
ಏನೋ ತೋಟದಲ್ಲಿ ಬೆಳೆ ಇಟ್ವಿ, ಕೈ ನಷ್ಟ ಆಯಿತು, ಏನೋ ಒಂದು ಬಿಸ್ನೆಸ್ ಮಾಡಿದ್ವಿ ನಷ್ಟ ಆಯಿತು, ಏನೋ ಒಂದು ವ್ಯಾಪಾರಗಳು ಮಾಡಿದ್ವಿ ನಷ್ಟ ಆಯಿತು. ಇದು ಪ್ರತಿಯೊಬ್ಬರು ಒಂದು ಫ್ಯಾಕ್ಟ್ರಿಗೆ, ಫ್ಯಾಕ್ಟ್ರಿ ಚೆಂದಾಗಿ ನಡೀತಾ ಇತ್ತು. ನಮ್ಗೆ ಒಬ್ಬರು ಬಂದಿದ್ದರು, ಮೈಸೂರಲ್ಲಿ ಅವ್ರದ್ದು ಅಷ್ಟೇನಂತೆ, ಸುಮಾರು ಒಂದೂವರೆ ಕೋಟಿ ಬಂಡವಾಳ ಅವ್ರದ್ದು.
ಹ್ಞೂ
ಇವತ್ತು ನಮ್ಮ ಹತ್ರಕ್ಕೆ ಬರಬೇಕಾದ್ರೆ ನಮಗೆ ದಕ್ಷಿಣೆ ಇಡೋಕ್ಕೂ ಕಾಸಿಲ್ಲ ಅವ್ರ ಹತ್ರ. ಆ ರೀತಿ ಪರಿಸ್ಥಿತಿ.
ಹ್ಞೂ
ಎಲ್ಲ ಲಾಕ್ ಲಾಕ್ ಲಾಕು. ಕೋರ್ಟ್ಗೆ ಹೋದರೆ ಕೆಲಸಗಳಾಗ್ತಾಯಿಲ್ಲ, ಅಲ್ಲಿ ಬಂದು ಈ ಕಡೆ ವ್ಯವಹಾರಗಳಾಗ್ತಾಯಿಲ್ಲ.
ಹ್ಞೂ
ಕಾರ್ ಇದ್ದಿದ್ದು ಈ ಥರ ಮಗ ಎತ್ಕೊಂಡು ಹೋಗಿ ಏನೋ ಆಕ್ಸಿಡೆಂಟ್ ಆಗಿ ಅದು ಟೇಷನ್ನಾಗೈತೆ, ಆಯಪ್ಪ ಬಸ್ಸಲ್ಲಿ ಬಂದಿದ್ದಾನೆ ಈಗ.
ಹ್ಞೂ ಹ್ಞೂ
ಅಷ್ಟು ಕೋಟಿಗಿದ್ದವನು
ಅಂದರೆ ಕೋಟಿಗಿದ್ರು ಮತ್ತು ಏನಕ್ಕೂ ಉಪಯೋಗ ಇಲ್ದಂಗೆ ಆಯ್ತಲ್ಲ.
ಎಲ್ಲ ನಾಶ ಆಯಿತು. ಅವರು ಬೀಗ ಹಾಕ್ದಂಗೆ ಬಂದ್ ಮಾಡಿರ್ತಾರೆ.
ಹ್ಞೂ
ಇದೇನು ಹೇಳ್ತೀವಿ ಅಂತಂದಾಗ ಆವಾಗ ಕೆಲವು ನಮ್ಮ ವೀಕ್ಷಕರು ಏನು ಹೇಳ್ಬೋದು ನೋಡ್ಕೊಬೇಕು ಅಂದರೆ, ಬುಧವಾರ ಹೋಗ್ಬೇಕು.
ಹ್ಞೂ
ಈ ಥರ ಇವ್ರಿಗೆ ಸಮಸ್ಯೆಗಳಿದ್ದು ದುಡ್ಡು ಕಾಸಿಗೆಲ್ಲ ನಮ್ಗೆ ಆರ್ಥಿಕವಾಗಿ ಟೈಟ್ ಆಗಿಬಿಟ್ಟದೆ, ಬಂದಾಗ್ಬಿಟ್ಟದೆ, ಈಗ ಏನಪ್ಪ ಮಾಡೋರು ಅನ್ನೋರು ಈ ಥರ ಒಂದು ಬೀಗ ತರಬೇಕು,
ಹ್ಞೂ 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 ಅವರೇ ತೊಗೊಂಡು ಬರೋದು ಅಂಗಡಿಯಿಂದ.
ಅವರೇ ತಗೊಂಬರ್ಬೇಕು.
ಓಕೆ, ಹಾಂ ಹಾಂ.
ಇಂಥ ಓಪನ್ ಅವರು ಓಪನ್ ಮಾಡ್ಕೊಬೇಕು ಪರಿಹಾರ.
ಅಂದರೆ ಈ ಲಾಕು ಯಾರಿಗಾಗಿರುತ್ತೆ ಅವ್ರು ಓಪನ್ ಮಾಡ್ಕೊಳ್ಳೋಕೆ. ಓಕೆ, ಇದು ಪರಿಹಾರ. ಹ್ಞೂ ಸರಿ.
ಈ ಲಾಕ್ ಆಗಿಬಿಟ್ಟಿರ್ತದಲ್ಲ, ಈಗ ಲಾಕ್ ಬಿಚ್ಚೋದು, ಈಗ ನೀವು ಲಾಕ್ ಮಾಡಿರ್ತೀನಿ, ಇವಾಗ ಇವರೆಲ್ಲ ಕಡೆ ಲಾಕಿಗೆ ಲಾಕ್ ಇದನ್ನು ಬಿಚ್ಚೋರು ಯಾರು ಮತ್ತೀಗ?
ಹ್ಞೂ ಹೇಳಿ.
ಇದನ್ನೇನು ಮಾಡ್ಬೇಕಂದ್ರೆ ಈ ಥರ ತರಬೇಕು. ದೊಡ್ಡದನ ಆಗಲಿ ಚಿಕ್ಕದನ ಆಗಲಿ ನಮಗೆ ಸಂಬಂಧ ಬರಲ್ಲ, ಇದು ದೊಡ್ಡದಾಗ್ಬೋದು ಚಿಕ್ಕದಾಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಈ ಥರದ್ದು ಒಂದು ಬೀಗ, ಬೀಗದ ಕೈ ಹಿಂಗೆ ಇರಬೇಕು.
ಹ್ಞೂ
ತಗೊಂಬಂದು ಇವ್ರು ಏನು ಮಾಡಬೇಕು ಅಂತಂದರೆ ಒಂದು ಬುಧವಾರನೇ ಹೋಗ್ಬೇಕಿದು.
ಹ್ಞೂ
ಬುಧವಾರ ತಗೊಂಡು ಮನೆ ಒಳಗಡೆ ಇದನ್ನು ಇಟ್ಕೊಂಬೇಕು ನೀಟಾಗೆಲ್ಲ ಸ್ವಲ್ಪ, ಯಾಕಂದರೆ ಅಲ್ಲಿ ಇಲ್ಲಿ ಕೈ ಇದಾಗಿರ್ತದೆ, ಇದನ್ನೆಲ್ಲ ಸ್ವಚ್ಛ ಮಾಡಿ ನೀಟಾಗಿ ಇಟ್ಕೊಂಡು ಆಮೇಲೆ ಇದ್ರಕ್ಕೆ ಬುಧವಾರ ನೈಟು ಸಂಕಲ್ಪ ಮಾಡಬೇಕು.
ಹ್ಞೂ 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 ಹ್ಞೂ
ಯಾಕಂದರೆ ಸಂಕಲ್ಪ ಇಂಪಾರ್ಟೆಂಟ್ ಐತೆ.
ಸೊ ಬೆಳಗ್ಗೆ ಎತ್ತೀವಿ, ಸಂಜೆ ನೈಟು ಸಂಕಲ್ಪ ಇರುತ್ತೆ.
ಸಂಕಲ್ಪ ಸಂಕಲ್ಪ ಇರಬೇಕು.
ಹಾಂ.
ಏನಂತ, ಈ ಥರ ನಮ್ಮದು ಲಾಕ್ ಆಗಿಬಿಟ್ಟಿದೆ, ಈ ಥರ ಇದಾಗ್ಬಿಟ್ಟದೆ ಅಂಥೇಳಿ ಶನಿಮಾತ್ಮ ತಿಳ್ಕೊಬೇಕು.
ಹ್ಞೂ ಹ್ಞೂ
ಯಾಕಂದರೆ ಇದು ಕಬ್ಬಿಣ ಬಂದು ಶನಿಮಾತ್ಮ.
ಹ್ಞೂ ಹ್ಞೂ
ಯಾಕಂದರೆ ಶನಿ ದೇಶ ಹೋದರೆ ಲಕ್ಷ್ಮೀ ದೇಶ ಬರ್ತೈತಿ ಅಲ್ವಾ?
ಓಕೆ. ಹ್ಞೂ ಹ್ಞೂ
ಈ ಥರ ಇದನ್ನು ತಿಳ್ಕೊಂಡು ಹಿಂಗೆ ಕೈಯಲ್ಲಿ ಇಟ್ಕೊಂಡು ಇದಕ್ಕೆಲ್ಲ ಒಂದು ಸಂಕಲ್ಪ ಮಾಡಿ ಬೇಡ್ಕೊಂಡು, ಈ ಥರ ನಮ್ಮ ವ್ಯವಹಾರಗಳಿಗೆಲ್ಲ ಲಾಕ್ ಆಗಿಬಿಟ್ಟದೆ ತಾಯಿ ಮಹಾಲಕ್ಷ್ಮಿ, ನೀನೆಲ್ಲ ಓಪನ್ ಮಾಡ್ಕೊಂಬೇಕಮ್ಮ, ನಮ್ಮದು ಅದೃಷ್ಟ ಬಾಗಿಲು ತೆಗಿಬೇಕು, ನಮ್ಗೆ ಈ ಥರ ತೊಂದರೆ ಆಗೋಗಿದೆ ಅಂತೆಲ್ಲ ಬೇಡ್ಕೊಂಡು ಆಮೇಲೆ ಏನು ಮಾಡಬೇಕು, ಮಾರನೇ ದಿನ ಒಂದು ದೇವಸ್ಥಾನಕ್ಕೆ ಬರಬೇಕು.
ಹ್ಞೂ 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 ಹ್ಞೂ
ಯಾವ ದೇವಸ್ಥಾನ ಆದರೂ ಏನು ತೊಂದರೆ ಇಲ್ಲ, ಯಾವುದನ ಆಗಲಿ, ಆ ಹೆಣ್ಣು ದೇವದ ದೇವಸ್ಥಾನ ಆಗ್ಬೋದು, ಗಂಡು ದೇವಸ್ಥಾನನ ಆಗ್ಬೋದು, ಅದಕ್ಕೆ ಸಂಬಂಧ ಬರಲ್ಲ.
ಹೆಣ್ಣು ದೇವರ ಗಂಡು ದೇವರ? ಓಕೆ. ಹಾಂ.
ಆಮೇಲೆ ಏನು ಮಾಡಬೇಕು, ದೇವರು ಇರ್ತೈತಲ್ಲ, ಜನ ಜ ಸುಮಾರು ಜನ ಹೋಗ್ತಾ ಇರ್ತಾರೆ.
ಹ್ಞೂ
ಆದಾಗ ಏನು ಮಾಡಬೇಕು, ಇವ್ರದ್ದು ಆ ಎದುರುಗಡೆ ಈಚೆಗಡೆ ನಿಂತ್ಕೊಂಡು ಆ ದೇವ್ರಿಗೆ ಸಂಕಲ್ಪ ಮಾಡ್ಕೊಂಡು ಆ ತಾಯಿನ, ಇಲ್ಲಿ ಹೆಣ್ಣು ದೇವರಾಗಿರ್ಬೋದು ಗಂಡು ದೇವರಾಗಿರ್ಬೋದು, ನಮ್ಮ ವ್ಯವಹಾರಗಳೆಲ್ಲ ಲಾಕ್ ಆದಂಗೆ ಆಗ್ಬಿಟ್ಟದೆ, ದಯವಿಟ್ಟು ತಾಯಿ ನೀವು ನಮ್ಮ ಮೇಲೆ ಕರುಣೆ ತೋರಿಸಿ, ನಿಮ್ಮ ಆಶೀರ್ವಾದ ಕೃಪಾ ಕಟಾಕ್ಷ ಅನುಗ್ರಹ ಇದ್ದು ಈ ಲಾಕ್ ಇವತ್ತು ಓಪನ್ ಆಗಿಬಿಡ್ಬೇಕು ಅಂಥೇಳಿ ಇವರು ದರಿದ್ರ ಹೋಗೋದಿದ್ದರೆ, ಇವ್ರ ಹಣೆ ಬರ ಚೆನ್ನಾಗಿದ್ದರೆ ಎಲ್ಲ ನಾವು ಹೋಗ್ಬಿಟ್ಟು ಒಂದು ಜನಗಳು ಓಡಾಡ್ತಾ ಇರ್ತಾರಲ್ಲ, ಅಲ್ಲೆಲ್ಲ ನಾವು ಒಂದು ಕಡೆ ಇಲ್ಲ ಅಲ್ಲಿ ಹೋಗೋದು ತುಳಿಯೋ ದಾರಿಯಲ್ಲಿ ಎಲ್ಲೋ ಒಂದು ಕಡೆ ಹಿಂಗೆ ಇಟ್ಬಿಡ್ಬೇಕು.
ಹ್ಞೂ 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 ಓಪನ್ ಮಾಡಿಡೋದಲ್ಲ, ಓಕೆ, ಲಾಕ್ ಆಗೇ ಇರುತ್ತೆ.
ಇಟ್ಬಿಟ್ಟು ಹಾಂ ಹಂಗೆ ಇಡಬೇಕು. ಲಾಕೇ ಆಗಿರ್ಬೇಕು, ಲಾಕ್ ಮಾಡಿನೇ ಇರಬೇಕು.
ಇಲ್ಲಿ ಕೂಡ ಲಾಕ್ ಮಾಡಿನೇ ಇಡಬೇಕು. ಓಕೆ.
ದೇವ್ರಿಗೆಲ್ಲ ನಮಸ್ಕಾರ ಹಾಕ್ಕೊಂಡು ನೀಟಾಗಿ ಕ್ಲಿಯರ್ ಮಾಡ್ಕೊಂಡು ಸಂಕಲ್ಪ ಆಗಿರ್ತದೆ.
ಹ್ಞೂ ಹ್ಞೂ
ಇವ್ರು ಒಂದು ಕಡೆ ಇಟ್ಬಿಟ್ಟಿರ್ತಾರೆ, ಅಂದರೆ ತುಳೆ ದಾರೆಗೆ ಇಡಬೇಕಿದು,
ಹ್ಞೂ ಜನ ಅದನ್ನು ತುಳಿಲೇಬೇಕು.
ಅದನ್ನು ನೋಡಬೇಕು ಜನ, ಆ ಥರ ಮಡಗಬೇಕು.
ಹಾಂ, ನೋಡೋ ಥರ. ಓಕೆ.
ಆಮೇಲೆ ದೇವ್ರಿಗೆ ಸಂಕಲ್ಪ ನಮಸ್ಕಾರ ಹಾಕ್ಕೊಂಡು ಒಂದು ಪೂಜೆ ಮಾಡ್ಕೊಂಡು ನಿಧಾನವಾಗಿ ಎಲ್ಲೋ ಒಂದು ಕಡೆ ಬಂದು ನಿಂತ್ಕೊಂಬಿಡ್ಬೇಕು.
ಹ್ಞೂ
ಅದನ್ನು ನೋಡ್ಬೇಕು. ಯಾರಾನ ಇವ್ರ ಅದೃಷ್ಟ ಚೆನ್ನಾಗಿದ್ದು ಪುಣ್ಯಾತ್ಮ ಲಾಕನ್ನು ಓಪನ್ ಮಾಡಿದ್ರೆ ತಗೊಳಪ್ಪ, ಇವ್ರ ಅದೃಷ್ಟ ಚೇಂಜ್ ಅಲ್ಕ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಹ್ಞೂ ಆಗುತ್ತೆ. ಸೊ ಇದು ಒಂಥರ ಡಿಫ್ರೆಂಟ್ ಐತೆ. ಹ್ಞೂ ಮತ್ತು ಇನ್ನೊಂದು ಡೌಟ್ ಬಂತು, ಯಾರು ಓಪನ್ ಮಾಡ್ತಾರಲ್ಲ ಅವ್ರಿಗೇನಾದರೂ ಸಮಸ್ಯೆ ಆಗುತ್ತಾ?
ಅದು ಸಮಸ್ಯೆ ಬರಲ್ಲ.
ಅವ್ರಿಗಾಗಲ್ಲ.
ಅಂದರೆ ದೈವ ರೂಪದಾಗೆ ಇವ್ರು ಬಂದು lock open ಆಗಿರ್ತದಲ್ಲ,
ಅಂದರೆ ಮನುಷ್ಯನ ಯಾವುದೋ ಒಂದು ದೈವದ ಸಂಕಲ್ಪದಿಂದ ಯಾವುದೋ ಒಬ್ಬ ಮನುಷ್ಯನಿಗೆ ಅದು ಕಾಣಿಸಿ ಅದು ಓಪನ್ ಆಗುತ್ತೆ.
ಲಾಕ್ lock open ಆಯ್ತಂದರೆ ಈ ಯಾಕೆ ಹಾಕಿರ್ತಾರಲ್ಲ, ಇವ್ರ ಅದೃಷ್ಟ ಚೇಂಜು.
ಅದು ಓಪನ್ ಮಾಡಿದ್ರೆ ಇವ್ರದ್ದೆಲ್ಲ ಲಾಕುಗಳು ಓಪನ್ನು.
ಶನಿ ದೇಶೆ ಹೋಯ್ತು, ಶುಕ್ರ ದೇಶೆ ಬಂತು.
ಓಕೆ. ಹಾಂ, ಸೂಪರ್ ಅಲ್ಲ ಇದು.
ಲಾಕ್ ಓಪನ್ ಆಗಿರ್ತದಲ್ಲ, ಆ ಲಾಕ್ ಒಂದು ಓಪನ್ ಆಯ್ತಂದರೆ ಇವ್ರ ಲಾಕ ಇಲ್ಲಿ ಓಪನ್ ಆದಂಗೆ
ಹ್ಞೂ. ಸೊ ಇವರೆಲ್ಲ ಕೆಲಸಗಳು ಸರಾಗವಾಗಿ ನೆಕ್ಸ್ಟು ಇವ್ರ ಬಾಗಿಲುಗಳೆಲ್ಲ ಓಪನ್ ಆದವು.
ಸರಾಗವಾಗಿ. ಇದು ಇದು ತಾಂತ್ರಿಕತೆ, ಇದು ತಾಂತ್ರಿಕ ವಿದ್ಯೆ.
ಸೊ ಎಲ್ಲ ಬಿಸ್ನೆಸ್ ನಡೆಯುತ್ತೆ. ತಾಂತ್ರಿಕ ವಿದ್ಯೆ ತುಂಬ ಚೆನ್ನಾಗೈತೆ, ತುಂಬ ಕಡಿಮೆ ದುಡ್ಡಲ್ಲಿ ಇದು ಕೆಲಸ ಆಗುತ್ತೆ.
ಹತ್ತು ರೂಪಾಯಿ ಬೆಲೆ ಇದು.
ಅದಾದಮೇಲೆ ಇದರಲ್ಲಿ ಏನಾದರೂ ಇನ್ನೂ ಇದಕ್ಕೂ ಬೆಟರಾಗಿ ಏನಾನ ಇನ್ನೂ ಐಡಿಯಾಗಳಿದಾವ, ಇಲ್ಲ ಇದೇ ಸಾಕಾ ಇಷ್ಟು ಮಾಡಿದ್ರೆ?
ಇದು ಹಂಡ್ರೆಡ್ ಪರ್ಸೆಂಟ್ ಆಗಿದೆ. ಯಾಕಂದರೆ ನಾವು ನೀವು ತಿಳ್ಕೊಂಡಂಗೆ ಸರ್ವೇ ಸಾಮಾನ್ಯವಾಗಿ ಇವ್ರ ಅದೃಷ್ಟ ಇದ್ದು ಇವ್ರ ಹಣೆ ಬರ ಇತ್ತು ಚೇಂಜ್ ಆಯಿತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.
ಹ್ಞೂ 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 ಸೊ ಅವ್ರದ್ದೆಲ್ಲ ಸಮಸ್ಯೆ ಕ್ಲಿಯರ್.
ಆ ಲಾಕ್ ಓಪ್ ಯಾಕಂದರೆ ಸರ್ವೇ ಸಾಮಾನ್ಯವಾಗಿ ತುಳೆ ದಾರಿನೇ ಇಡಬೇಕು.
ಹ್ಞೂ ಹ್ಞೂ
ಇವ್ರು ಬಂದು ಯಾರೋ ಹುಡುಗರೋ ಯಾರೋ ಗೊತ್ತಿಲ್ದಿದ್ರು ಇದೇನು ಬೀಗ ಇಲ್ಲಿ ಇಟ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ಅವ್ರು ತೆಗೆದ್ರೆ ಇವ್ರು ನೂರಕ್ಕೆ ಸತ್ಯ ಸತ್ಯವಾಗೂ ಇವ್ರ ಲಾಕ್ ಓಪನ್ ಆದಂಗೆ.
ಹ್ಞೂ
ಇವರು ಪ್ರತಿಯೊಂದು ಬಿಸ್ನೆಸ್ಗಳಿಗೂ ಆರ್ಥಿಕ ಸಮಸ್ಯೆಗಳಿಗೂ ಎಲ್ಲ ಹೇಳ್ತೀವಲ್ಲ, ಲಾಕ್ ಆಗಿರ್ತದಲ್ಲ, ಶನಿಮಹಾತ್ಮಗೆ ಹೇಳ್ತೇವಲ್ಲ, ಎಲ್ಲ ದೇವಸ್ಥಾನಕ್ಕೆ ಹೋಗಿ ಇವ್ರಿಗೆ ಬೇಕಂತಲೇ ಲಾಕ್ ಆಗಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಅಲ್ಲಿ ಲಾಕ್ ಎಲ್ಲಿ ಮಾಡಿರ್ತಾರಲ್ಲ, ಇಲ್ಲಿ ತೆಗೆದ್ರೆ ಓಪನ್ ಲಾಕು.
ಹ್ಞೂ ತುಂಬ ಚೆನ್ನಾಗೈತೆ ಇದು. ಎಲ್ಲೋ ಎಲ್ಲೋ ಲಿಂಕುಗಳು, ಸೊ ಎಲ್ಲೋ ಒಂದು ದೂರದಲ್ಲಿ ಯಾವುದೋ ಕನೆಕ್ಷನನ್ನು ಓಪನ್ ಮಾಡೋ ಥರದ್ದು ಒಂದು ರಿಮೋಟ್ ಕಂಟ್ರೋಲ್ ಥರ ಇದು ಕೆಲಸ ಮಾಡೋ ಥರ ಅನಿಸುತ್ತೆ. ಸೊ raghavendra ಅವರು ಇದ್ರ ಬಗ್ಗೆ ಅವರು ಯಾರಿಗಾನ ಇದನ್ನು ಕೊಟ್ಟು ಪ್ರಯೋಗ ಮಾಡಿದ್ರಾ?
ಇದು ಏನಂತಂದರೆ ಇದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಆಗೇ ಆತೈತೆ. ಇದು ಪ್ರಯೋಗನೂ ನಡೆದೈತೆ.
ಹ್ಞೂ
ಈಗ ನಾವೇನು ಹೇಳ್ತೀವಿ ಅಂದರೆ ಇವ್ರ ಅದೃಷ್ಟ ಚೆನ್ನಾಗಿದ್ದು ಅವ್ರ ಹಣೆ ಬರ ಒಳ್ಳೇದಾಗಿ ತೆಗೆದ್ರಂದರೆ ನೂ ಯಾವ ಮಾಟ ಎಂಥದೇ ಆಗಿರಲಿ ಇವ್ರು ಓಪನ್ ಆಗೇ ಆತದದು.
ಹ್ಞೂ ಸೊ ಅವರು ಅದನ್ನು ತೆಗೆಯೋವರೆಗೂ ಅವ್ರು ಅಲ್ಲೆಲ್ಲ ನಿಂತು ನೋಡಿ ನೋಡಬೇಕು.
ನೋಡಬೇಕದು. ಇವ್ರ ಟೈಮ್ ಚೆನ್ನಾಗಿತ್ತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಧನಲಕ್ಷ್ಮಿನೇ ಮನೆಗೆ ಬಂದಂಗೆ. ಈಗೇನು ಹೇಳ್ತೀವಿ, ಶನಿ ದೇಶ ಹೋಗಿ ಮಹಾಲಕ್ಷ್ಮಿನೇ ಮನೆಗೆ ಬಂದಂಗೆ ಇದು.
ಸೊ ಎಷ್ಟು ಸಮಯದಲ್ಲಿ ತೆಗಿಬೇಕಂತ ಏನೋ ಐತೆ?
ಅದು ಟೈಮ್ ಸಮಯ ಏನಿಲ್ಲ, ಅದು ಅವರು ನೋಡ್ಕೊಂಡಿರ್ಬೇಕು.
ಸೊ ಯಾವಾಗಾದರೂ ತೆಗೀಲಿ.
ಬೆಳಗ್ಗೆನೇ ಹೋಗಿ, ಅಂದರೆ ಜನಸಂಖ್ಯೆ ಚೆನ್ನಾಗಿರಬೇಕು, ಆ ಥರ ದೇವಸ್ಥಾನಗಳಿಗೆ ಹೋಗಿ ಎಲ್ಲೋ ಒಂದು ಕಡೆ ಅವರು ಓಡಾಡೋ ಜನ ಇದರಲ್ಲೇ ಇಟ್ಬಿಟ್ರು ಸಾಕು.
ಸೊ ನೋಡಿ ವೀಕ್ಷಕರೇ, ತುಂಬ ಒಂದು ರೀತಿ ಅಂದರೆ ಇದು ಇಮ್ಯಾಜಿನೇಷನ್ ಇಲ್ಲದೆ ಇರೋ ಥರದ್ದು ಒಂದು ಟಿಪ್ಸು, ಪರಿಹಾರದ ಮಾರ್ಗ.
ಯಾ
ಸಾಕಷ್ಟು ಕೆಲಸಗಳು, ಸಾಕಷ್ಟು ಫ್ಯಾಕ್ಟ್ರಿಗಳು ಮತ್ತು ಬಿಸ್ನೆಸ್ಗಳು ಕೆಲವೊಂದಷ್ಟು ಲಾಕ್ ಆಗಿ ಕೆಲವೊಂದು ಲೋನ್ಗಳು ಕಟ್ಟೋಕ್ಕಾಗದೆ ಬ್ಯಾಂಕ್ಗಳವ್ರು ಬಂದು ಸೀಸ್ ಮಾಡಿ ಕಂಪ್ನಿಗಳನ್ನ ಲಾಕ್ ಮಾಡಾಕಿರ್ತಾರೆ.
ಹೌದು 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 ಲಾಕ್ ಲಾಕ್
ಇಲ್ಲ ಇನ್ನೇನಾದರೂ ಬೇರೆ ಬೇರೆ ವ್ಯವಹಾರಗಳಲ್ಲಿ ಎಲ್ಲ ಲಾಕ್ಗಳಾಗಿ ಕಂಪ್ಲೀಟು ಅಂದರೆ ಏನೂ ಮೂಮೆಂಟ್ ಇಲ್ದಂಗೆ ಸ್ತಬ್ಧವಾಗಿ ಆ ಒಂದು ಬಿಸ್ನೆಸ್ಗಳಾಗಿರೋವಂಥವು ಸಾಕಷ್ಟು ಇದ್ದಾವೆ. ಕೆಲವೊಂದು ಫ್ಯಾಕ್ಟ್ರಿಗಳು ಹಾಳಾಗಿರೋ ಇದ್ದಾವೆ, ಕೆಲವೊಂದು ಜಾಗಗಳಲ್ಲಿ ಏನೂ ವ್ಯವಹಾರಗಳಾಗ್ದಂಗೆ ನಿಂತಿರೋ ಕೆಲಸಗಳು ಸಾಕಷ್ಟು ನಾವು ನೋಡಿರ್ತೀವಿ. ಕೆಲವೊಂದಷ್ಟು ಏನೋ ಡೆವಲಪ್ಮೆಂಟ್ ಮನೆಗಳು ಕಟ್ಟೋದು, ಅಪಾರ್ಟ್ಮೆಂಟ್ಗಳು ಕಟ್ಟೋದು, ಏನೋ ಒಂದು ಮಾಡೋಕ್ಕೆ ಹೋಗಿರ್ತಾರೆ, ಆ ಅರ್ಧಂಬರ್ಧ ಆಗಿ ಮತ್ತು ಎಲ್ಲ ಕೇಸು ಗೀಸು ಬಿದ್ದು ಫುಲ್ ಟೋಟಲ್ ಅದನ್ನು ಸ್ಟಾಪ್ ಆಗಿರುತ್ತೆ, ನಿಂತಿರುತ್ತೆ.
ಹೌದು ಹೌದು
ಸೊ ಅಂಥವರೆಲ್ಲ ಈ ಒಂದು ಉಪಯೋಗನ ಮಾಡ್ಕೊಬೋದು.
ಅಲ್ಲಿ ಲಾಕ್ ಆಗಿರ್ತದಲ್ಲ, ಇವ್ರ ಹಣೆ ಬರೀ ಲಾಕ್ lock open ಆಯಿತು, lock open ಆಯಿತು.
ಸೊ ಆ ನಿಂತಿರೋ ಕೆಲಸಗಳು ಆಟೋಮೆಟಿಕ್ಕಾಗಿ ಕನೆಕ್ಟ್ ಆಗಿ ಓಪನ್ ಆಗಿ ಶುರು ಆಗ್ತವೆ. ಸೊ ಇದು ತುಂಬ ಚೆನ್ನಾಗೈತೆ, ಬಳಸ್ಕೊಳ್ಳಿ. ಮತ್ತು ಈ ವಿಡಿಯೋಗಳನ್ನ ನಿಮ್ಮ ಸ್ನೇಹಿತರಿಗೋ ಇಲ್ಲ ನಿಮ್ಮ ಸಂಬಂಧಿಗಳಿಗೋ ಮತ್ತು ಯಾರಿಗಾದರೂ ಹೆಲ್ಪ್ ಆಗ್ಬೋದು ಈ ವಿಡಿಯೋಗಳು, ಯಾರಿಗೋ ಒಬ್ರಿಗಾದರೂ ಹೆಲ್ಪ್ ಆಗಲಿ ಈ ವಿಡಿಯೋಗಳನ್ನ ಶೇರ್ ಮಾಡಿ. ನೆಕ್ಸ್ಟ್ ಇನ್ನು ಬೇರೆ ಈ ಥರ ಟಿಪ್ಸ್ಗಳು, ತುಂಬ ತಾಂತ್ರಿಕ ವಿಚಾರಗಳನ್ನ ನಾನು raghavendra ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.